1992 ಇಸ್ವಿಯಲ್ಲಿ ನಮ್ಮ ಮೈಸೂರು ಧರ್ಮ ಪ್ರಾಂತ್ಯದ ನಮ್ಮ ಕ್ರೈಸ್ತರಿಗೆ, ಕ್ರೈಸ್ತರ ಏತರರಿಗೆ ಫಾದರ್ ಡೆನ್ನಿಸ್ ನೊರನ್ನ ಅಂತ ಸೆಂಟ್ ಫಿಲೋಮಿನಾಸ್ ಚರ್ಚಿನ ಫಾದರು 108 ಎಕರೆ ಜಮೀನನ್ನು ಖರೀದಿ ಮಾಡಿಕೊಂಡು ಸೈಟ್ ವಿತರಣೆ ಮಾಡ್ತಾರೆ. 1462 ಸೈಟ್ ವಿತರಣೆ ಮಾಡ್ತಾರೆ. ನಂತರ ಕಾರಣಾಂತರದಿಂದ ಮೂಡ ಅದನ್ನು ಸ್ವಾಧೀನಪಡಿಸ್ಕೊಳ್ಳುತ್ತೆ. ಸ್ವಾಧೀನಪಡಿಸ್ಕೊಂಡ ನಂತರ ಇಂದಿನವರೆಗೂ ಅದ್ರ ಹೋರಾಟ ಸತತವಾಗಿ ನಡೀತಾ ಇದೆ. ನಾವು ಜನಕ್ಕೆ ವಾಪಸ್ಸು ಸೈಟ್ ಕೊಡಲೇಬೇಕು ಅಂತ ಮೂಡ ಹಾಗೂ ಸರ್ಕಾರದ ಮಧ್ಯ ಒಂದು ಕೆಥಡ್ರಲ್ ಪ್ಯಾರಿಸ್ ಸೊಸೈಟಿ ಅಂತ ಚರ್ಚ್ ಕಡೆಯಿಂದ ಒಂದು ಸೊಸೈಟಿ, ಜನರ ಒಂದು ಸೊಸೈಟಿ, ಈ ಮೈಸೂರು ಧರ್ಮ ಪ್ರಾಂತ್ಯ ಕ್ರೈಸ್ತ ಜನರ ಅಭಿವೃದ್ಧಿ ಸಂಘ, ಇಬ್ಬರು ಸತತ ಹೋರಾಟ ಮಾಡಿ ಈ ಸೈಟ್ಗಳನ್ನು ಮರು ಮೂಡ ಕಡೆಯಿಂದ ಪಡಿಬೇಕು ಅಂತ 30 ವರ್ಷದಿಂದ ಹೋರಾಟ ಮಾಡೋಂಥ ಸಂದರ್ಭದಲ್ಲಿ ಮೇ ತಿಂಗಳಲ್ಲಿ ಫಿಡಲೈಟ್ಸ್ ಕಾರ್ಪೊರೇಷನ್ ಒಂದು ರೆಸೊಲ್ಯೂಷನ್ ಹಾಕಿದ್ದೀನಿ. ನನ್ನ ಪ್ರೆಸ್ ನೋಟಲ್ಲಿ ಕೆಥಡ್ರಲ್ ಪ್ಯಾರಿಸ್ ಸೊಸೈಟಿದು ಒಂದು ರೆಸೊಲ್ಯೂಷನ್ ಹಾಕಿದ್ದೀನಿ. ಆ ರೆಸೊಲ್ಯೂಷನಲ್ಲಿ ಕ್ಲೀನಾಗೆ ಡಿಸ್ಕಸ್ ಆಗುತ್ತೆ ಈ ಫಾದರ್ಗಳ ಮಧ್ಯ. ಫಿಡಲೈಟ್ಸ್ ಕಾರ್ಪೊರೇಷನ್ ಪ್ರೈವೇಟ್ ಸೊಸೈಟಿಯವರು ಸರ್ಕಾರದ ಮಧ್ಯ 50-50 ರೇಷಿಯೋಲಿ ಸೈಟ್ ತರೋದಕ್ಕೆ ಮಧ್ಯವರ್ತಿಗಳಾಗಿ ಕೆಲಸ ಮಾಡ್ತಾರೆ. ಸೊ ಸೈಟು ತರೋಂಥ ಕೆಲಸ ಅವರೇ ಮಾಡ್ತಾರೆ, ನಮಗೆ ಸೈಟ್ ಬರುತ್ತೆ ಅಂತ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಿ ಈ ಒಂದು ಮಧ್ಯವರ್ತಿಯ ಕೆಲಸವನ್ನು ಫಿಡಲೈಟ್ಸ್ ಕಾರ್ಪೊರೇಷನ್ ಅವ್ರು ಕೊಡ್ತಾರೆ. ಇದು ಎಲ್ಲ ಒಳ ಒಳಗೆ ನಡೆಯುವಂಥ ವಿಚಾರಗಳು ಕೆಥಡ್ರಲ್ ಪ್ಯಾರಿಸ್ ಸೊಸೈಟಿ ಹಾಗೂ ಫಿಡಲೈಟ್ಸ್ ಅವರ ಮಧ್ಯ. ತದನಂತರ ಮೇ 20ರಲ್ಲಿ 10 ಸೈಟ್ಗಳು ದೇವನೂರು ಬಡಾವಣೆಯಲ್ಲಿ, ನಾನಲ್ಲಿ ಪ್ರೆಸ್ ನೋಟಲ್ಲಿ ಹಾಕಿದ್ದೇನೆ, ಪ್ರತಿಯೊಂದು ಸರ್ವೆ ನಂಬರು, ಪ್ರತಿಯೊಂದು ಸೈಟ್ ನಂಬರ್ಸು, 10 ಸೈಟ್ದು ಡೀಟೇಲ್ಸ್ ಕೊಟ್ಟಿದ್ದೇನೆ. ಆ ಸೈಟ್ಗಳು ಫಾದರ್ ಹೆಸರಲ್ಲಿ ರಿಜಿಸ್ಟರ್ ಆಗುತ್ತೆ. ಫಾದರು ಅದನ್ನು ಮೂರನೇ ವ್ಯಕ್ತಿಗೆ ಮಾರಕ್ಕೆ ಹೊರಟಾಗ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತೀವಿ. ಅದರ ಜೊತೆಗೆ ನಾವು ಫಾದರ್ ಸ್ಟ್ಯಾನಿ ಅಲ್ಮೆಡಾ, ಈಗೇನು ಮೊನ್ನೆ ಪೇಪರಲ್ಲಿ ಬಂದಿದೆ, ಅವರ ಮೇಲೆ 2 ಕೋರ್ಟಲ್ಲಿ ಕೇಸು ರಿಜಿಸ್ಟರ್ ಮಾಡ್ತೀವಿ. OS 1084/2023 CC criminal case 62024, 2 criminal case father Stany Almeida ಮೇಲೆ ನಾವು ಆಲ್ರೆಡಿ ನಮ್ಮ ಸಂಘದ ವತಿಯಿಂದ, ನಮ್ಮ ಪದಾಧಿಕಾರಿಗಳಿಂದ ರಿಜಿಸ್ಟರ್ ಮಾಡಿದ್ದೀವಿ. ಸಂಪೂರ್ಣ ಫಿಡೆಲೈಟ್ಸ್ ಕಾರ್ಪೊರೇಷನ್ನು, ಫಾದರ್ ಸ್ಟ್ಯಾನಿ ಅಲ್ಮೇಡಾ ಮತ್ತು ಮೂಡ ಆಯುಕ್ತರು ದಿನೇಶ್ ಹಾಗೂ ಅವರ ತಂಡ ಸಂಪೂರ್ಣ ಒಗ್ಗಟ್ಟಾಗಿ ಸೇರಿಕೊಂಡಿದ್ದು ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಎಲ್ಲ ಮಾಡಿಕೊಂಡು ಇದನ್ನು ಅವರು ಸೈಟ್ಗಳನ್ನ ಪಡೆದಿರ್ತಾರೆ. ಈ ಸೈಟ್ಗಳು ಆ್ಯಕ್ಚುಲಿ ಪಡೆಯೋದಕ್ಕೆ Cathedral Parish Society is not a land looser.
ಸೊಸೈಟಿಯವರು ಮಧ್ಯವರ್ತಿಗಳ ಕೆಲಸ ಮಾಡ್ತಿರ್ತಾರೆ, ಅವರು ಲ್ಯಾಂಡ್ ಲೂಸರ್ ಅಲ್ಲ, ಅವ್ರಿಗೆ ಸೈಟು ಕೊಡೋಂಥ ವಿಚಾರನೇ ಬರೋದಿಲ್ಲ. 108 ಎಕರೆಯಲ್ಲಿ 25 ಎಕರೆ ಫ್ಯಾಬ್ರಿಕೇಟೆಡ್ ಡಾಕ್ಯುಮೆಂಟ್ ಮಾಡಿಕೊಂಡು ಇದು ನಮಗೆ ಸೇರಬೇಕು ಅಂತ ಕ್ಲೈಮ್ ಮಾಡಿ ತಗೊಂಡಿರೋಂಥ ದೇವನೂರು ಬಡಾವಣೆ ಲಿಸ್ಟ್ ನಾನು ಕೊಟ್ಟಿದ್ದೇನೆ. ಮೊನ್ನೆ ಮಾಧ್ಯಮದಲ್ಲಿ ಬಂದಿದೆ, RT ನಗರ ಮತ್ತಿದ ರವೀಂದ್ರ ಬೇರೆ ಬೇರೆ ಏರಿಯಾದಲ್ಲಿ ಒಂದು 10 ಕೊಟ್ಟಿದ್ದಾರೆ ಅಂತ. ಟೋಟಲ್ 25 ಸೈಟು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಸೈಟು ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯವರು ತಗೊಂಡಿದ್ದಾರೆ. ನಮ್ಮ ಏಕೈಕ ಒತ್ತಡ ನಾವು ಏನು ಮಾಡ್ಬೋದು ಅಂತ ದಿನೇಶ್ ಆ ಕಾಲದ ಆಯುಕ್ತರಿಗೆ ನಾವು ಲಾಯರ್ ನೋಟಿಸ್ ಕೊಟ್ಟಿದ್ದೇವೆ. ಅದನ್ನು ನಾನು ಪ್ರೆಸ್ ನೋಟಲ್ಲಿ ಹಾಕಿದ್ದೇನೆ. ಆ ಸಂದರ್ಭದಲ್ಲಿ ಲಾಯರ್ ನೋಟಿಸ್ ಕೊಟ್ಟು ನಾವು ಜೂನ್ 23ಕ್ಕೆ ಉಪನೋಂದಣಾಧಿಕಾರಿಗೆ ಈ ಸೈಟ್ಗಳು ಏನು ಫಾದರ್ಗೆ ಬಂದಿದೆ, ಮೂರನೇ ವ್ಯಕ್ತಿಗೆ ಇದನ್ನು ರಿಜಿಸ್ಟರ್ ಮಾಡಬೇಡಿ, ಇದು ಜನಕ್ಕೆ ಸೇರಬೇಕಾದಂಥ ಸೈಟು ಅಂತ ನೋಂದಣಾಧಿಕಾರಿಗೆ ಒಂದು ನೋಟಿಸ್ ಕೊಡ್ತೇವೆ, ದಿನೇಶ್ ಅವ್ರಿಗೆ ನೋಟಿಸ್ ಕೊಡ್ತೇವೆ, ಪತ್ರಿಕಾಗೋಷ್ಠಿ ಮಾಡ್ತೇವೆ ಮತ್ತು ಟೌನ್ ಹಾಲಲ್ಲಿ ನಾವು ದೊಡ್ಡ ಪ್ರತಿಭಟನೆ ಮಾಡ್ತೇವೆ. ನಮ್ಮ ಪ್ರತಿಭಟನೆ ಆ ದಿನ 3 ಬಾರಿ ಮುಂದಕ್ಕೆ ಹಾಕಿಸ್ತಾರೆ. ಇದೇ ಮೂಡಾದವರು ಇವು ಎಲ್ಲ ಶಾಮೀಲಾಗಿ 3 ಬಾರಿ ನಮಗೆ ಪರ್ಮಿಷನ್ ಕೊಡಿಸ್ದೆ, ಮುಂದಕ್ಕೆ ಹಾಕಿಸಿ ತುಂಬ ಪ್ರೆಷರ್ ಮಾಡಿಸಿ ಆಮೇಲೆ ಲಾಸ್ಟ್ಗೆ ನಾವು ಇದು ಸ್ಟ್ರೈಕ್ ಮಾಡ್ತೇವೆ. ಒಂದು ಪ್ರತಿಭಟನೆ ನಮ್ಮ ಅಂಬೇಡ್ಕರ್ ಸ್ಟ್ಯಾಚ್ಯೂ ಅವರು ಅರಮನೆ ಮುಂದೆ ಒಂದು ದೊಡ್ಡ ಪ್ರತಿಭಟನೆ ಮಾಡಿ ಎಲ್ಲರ ಗಮನಕ್ಕೆ ತರ್ತೇವೆ. ಆದ್ರೂ ಅದನ್ನು ಸರಿಯಾಗಿ ಸರ್ಕಾರ ಪರಿಗಣಿಸ್ತಿರ್ಲಿಲ್ಲ. ಈಗ ಅದು ಬರ್ತಾ ಬರ್ತಾ ದೊಡ್ಡ ಇಶ್ಯೂ ಆಗಿರೋದ್ರಿಂದ ನಾವು ಮತ್ತೊಮ್ಮೆ ಅದೇ ಟಾಪಿಕ್ನ ತೆಗೆದು ಈ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಎಲ್ಲಿ ನಡೆದಿರೋಂಥ ಅವ್ಯವಹಾರ, ಅವ್ರಿಗೆ ಯಾವ ಲ್ಯಾಂಡ್ ಲೂಸರು ಅಲ್ಲ ಅವರು, ಅವ್ರಿಗೆ ಸೈಟ್ ಬರುವಂಥ ಯಾವ ಪ್ರಮೇಯನೂ ಇಲ್ಲ. ಅವರು ಫೇಕ್ ಡಾಕ್ಯುಮೆಂಟ್ಸ್ಗಳು ಮಾಡ್ಕೊಂಡಿದ್ದೇನೆ, ಜನರ ಲ್ಯಾಂಡು ನಮ್ಮದು ಅಂತ ಅವರು 25 ಎಕರೆ ಕ್ಲೈಮ್ ಮಾಡಿದ್ದಾರೆ. ಅದರಲ್ಲಿ 25 ಸೈಟ್ ಸಾರಿ 5 ಎಕರೆ ಕ್ಲೈಮ್ ಮಾಡಿದ್ದಾರೆ. ಅದರಲ್ಲಿ 25 ಸೈಟು 50-50 ರೇಷಿಯೋಲಿ ಅವರಿಗೆ ಬಂದಿದೆ. ಈಗ ನಮ್ಮ ಏಕೈಕ ಒಂದು ಮನವಿ ಏನು ಅಂದರೆ, 1992ರಲ್ಲಿ ಕಳ್ಕೊಂಡಂಥ 1462 ಸೈಟ್ ಜನರಿಗೆ ಏನು ಸೇರಬೇಕು ಅದು ಸರ್ಕಾರ ದಯವಿಟ್ಟು ಪರಿಗಣಿಸಿ ಅವ್ರಿಗೇ ಕೊಡಬೇಕು ಒಂದು. ಎರಡನೇದಾಗಿ, ಅಕ್ರಮವಾಗಿ 25 ಸೈಟ್ ಪಡ್ಕೊಂಡಿರೋಂಥ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯ ವಿಚಾರಣೆ ನಡೆಸಿ 25 ಸೈಟು ವಾಪಸ್ ಮರು ಪಡಿಬೇಕು ಮೂಡಾದವರು. ಮೂರನೇದಾಗಿ, ಈ ಅಕ್ರಮದಲ್ಲಿ ಭಾಗಿಯಾಗಿರುವಂಥ ಅಧಿಕಾರಿಗಳು ಯಾರಿದ್ದಾರೆ ಅವರನ್ನು ಅಮಾನತ್ನಲ್ಲಿಡಬೇಕು. ಹಾಗೂ ನಿರ್ಣಯ ಮಂಡಳಿ ಏನಿದೆ, ಜನಪ್ರತಿನಿಧಿಗಳಿಂದ ಸೇರಿ ಅಧಿಕಾರಿಗಳಿಂದ ಸೇರಿ ನಿರ್ಣಯ ಮಂಡಳಿ ಏನಿದೆ, ಎಲ್ಲರ ಇನ್ವಾಲ್ವ್ಮೆಂಟ್ ಇದರಲ್ಲಿದೆ. ಜನಪ್ರತಿನಿಧಿ ಜನ ಆರಿಸಿದ್ರೆ ಜನಪ್ರತಿನಿಧಿ, ಇಲ್ಲ ಅಂದರೆ ಜನರನ್ನ ಪ್ರತಿನಿಧಿಸುವ ಪ್ರತಿನಿಧಿ ಅವರು ಅಷ್ಟೇ.
ಅದರಿಂದ ಒಂದು ಬಡವ ಇವತ್ತು ಒಂದು ಸೈಟಿಗೆ ಅಪ್ಲಿಕೇಶನ್ ಕೊಟ್ಟು ಒಂದು ಸೈಟು ಪಡೆಯೋಕ್ಕಾಗದೇ ಇರೋಂಥ ಇಷ್ಟು ಅಧ್ವಾನದ ಸ್ಥಿತಿಲಿ ಇವರು ತಂದು ಈ ನಮ್ಮ ಮೂಡಾವನ್ನು ಇಟ್ಟಿದ್ದಾರೆ. ಎಲ್ಲ ಅವರವರೇ ಒಳ ಶಾಮೀಲಾಗಿದ್ದೇನೆ, ಜನಪ್ರತಿನಿಧಿಗಳು, ಅಧಿಕಾರಿಗಳು ಹಾಗೂ ಈ ಥರ ಮಧ್ಯವರ್ತಿಗಳು. ಇದನ್ನು ಎಲ್ಲರ ಮೇಲೆ ಒಂದು ಎನ್ಕ್ವೈರಿ ಕಮಿಷನ್ನು ಸರ್ಕಾರ, ಹಿಂದಿನ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಮಾಡಬೇಕು ಅಂತ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಒಂದು ಒತ್ತಾಯ ಮಾಡ್ತೇವೆ. ಮೂಡ ಮತ್ತು ಮೂಡ ಇಂಜಿನಿಯರ್ಗಳು ಇಲ್ಲ, ನಮ್ಮ BJP ಅವಧಿಯಲ್ಲಿದ್ದಂಥ ಮೇ ತಿಂಗಳು 2023ರಲ್ಲಿ BJP ಸರ್ಕಾರದಲ್ಲಿ ಈ ಸೈಟ್ಗಳು ಬಂದಿರೋದು. ದಿನೇಶ್ ಅವರು ಇದ್ದಾಗ ಬಂದಿದೆ. ಅವ್ರನ್ನೂ ಭೇಟಿಯಾಗಿ ನಾವು ಮೆಮೊರಾಂಡಮ್ ಕೊಟ್ಟು, ನೀವು ಮಾಡಿರೋದು ತಪ್ಪು ಸ್ವಾಮಿ, ಇದು ಸರಿ ಇಲ್ಲ, ನೀವು ವಾಪಸ್ಸು ಇದನ್ನು ಪಡಿಬೇಕು, ನೀವು ತಪ್ಪು ತಪ್ಪು ದಾಖಲಾತಿ ಕೊಟ್ಟಿದ್ದೀರಾ ಅಂದ್ಬಿಟ್ಟು ದಿನೇಶ್ ಅವ್ರಿಗೂ ನಾವು ಮೆಮೊರಾಂಡಮ್ ಹೋಗಿ ಕೊಟ್ಟಿದ್ದೇವೆ. ಸಾರಿ, ಇಲ್ಲ ಇಲ್ಲ, ಅಲ್ಲಿಲ್ಲ, ಇಲ್ಲಿ ಮಿಸ್ ಆಗ್ಬಿಟ್ಟಿದೆ. ಅದನ್ನೇ ಹೇಳ್ತಾ ಇರೋದು, ಅವರು ಫೇಕ್ ರೆಸೊಲ್ಯೂಷನ್ ಮಾಡ್ಕೊಂಡು ಆ ಮಧ್ಯವರ್ತಿ ಫಿಡಲೈಟ್ಸ್ ಕಾರ್ಪೊರೇಷನ್ ಅಂತ ಒಂದಿದೆ ನೋಡಿ. ಮೊದಲನೇದಾಗಿ ಫಿಡಲೈಟ್ಸ್ ಕಾರ್ಪೊರೇಷನ್ ಮೇಲೆ ಕೇಸ್ ದಾಖಲು ಮಾಡಬೇಕು. ಅವರು ಮಧ್ಯವರ್ತಿಯಾಗಿ ಇಷ್ಟು ಸೈಟ್ ಕೊಡ್ಸೋಕ್ಕೆ ಒಬ್ಬ ನಾರ್ಮಲ್ ವ್ಯಕ್ತಿಗೆ ಹೆಂಗೆ ಸಾಧ್ಯ? ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಲಂಚ ಕೊಟ್ಟಿದ್ದಾರೆ. ಫಿಡಲೈಟ್ಸ್ ಕಾರ್ಪೊರೇಷನ್ ಇದನ್ನು ಮಧ್ಯವರ್ತಿಯಾಗಿ ಕೆಲಸ ಮಾಡೋದು. ಸರ್ಕಾರ, BJP ಸರ್ಕಾರ ಹಾಗೂ ಕೆಥೆಡ್ರಲ್ ಪ್ಯಾರಿಸ್ ಸೊಸೈಟಿಯ ಮಧ್ಯ ಫಿಡಲೈಟ್ಸ್ ಕಾರ್ಪೊರೇಷನ್ ಕೆಲಸ ಮಾಡಿದೆ. ಸೊ ಯಾರ್ಯಾರಿಗೆ ಅವರು ಏನೇನೋ ಸೆಟ್ಲ್ಮೆಂಟ್ ಮಾಡಿ ಇದನ್ನು 50-50 ಅನುಪಾತದಲ್ಲಿ ಮೊದಲು ಬಿಡುಗಡೆ ಆಗಿದ್ದು ನಮಗೆ 25 ಸೈಟು. ಅದನ್ನು ಹೋದ ಜುಲೈಯಲ್ಲೇ ಇಲ್ಲಿ ಇದೇ ಜಾಗದಲ್ಲಿ ಪತ್ರಿಕಾಗೋಷ್ಠಿ ಮಾಡಿ, ನಾನು ಇಲ್ಲೇ ಇದ್ದೀನಿ ನೋಡಿ, ಇಲ್ಲಿದ್ದೀನಿ, ಇದೇ ಜಾಗದಲ್ಲಿ ಕೂತ್ಕೊಂಡು ಇದನ್ನು ಹೇಳಿದೆ, ಹಿಂಗೆ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ದಾರೆ ಅಂತ. ಆವತ್ತಿನ ದಿನ ಯಾರಿಗೂ ಅಷ್ಟು ಸೀರಿಯಸ್ ಆಗಿ ಗೊತ್ತಾಗಲಿಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬರು ಮಿಸ್ಸಸ್ಸು ಅಪ್ಲಿಕೆಂಟು, ಅವ್ರ ಅಪ್ಲಿಕೆಂಟು ಅವ್ರ ಅಪ್ಲಿಕೇಶನ್ ಕೊಡ್ತಾರೆ, ಅವ್ರು ಪಡ್ಕೋತಾರೆ. ಅನ್ಯಾಯವಾಗಿ ಸಿದ್ದರಾಮಯ್ಯ ಸಾಹೇಬರು ಹೆಸರು ಹೇಳ್ಕೊಂಡು ಇವ್ರ ಮೇಲೆ ಏನು ಆರೋಪನ ಒರ್ಸೋಕ್ಕೆ ಪ್ರಯತ್ನ ಪಟ್ಟರು, ಒಂದೊಂದೇ ಆಚೆ ಬರ್ತಾ ಇದೆ. ಸೊ ಸಿದ್ದರಾಮಯ್ಯ ಸಾಹೇಬ್ರದು is not A applicant, ಅವ್ರಿಗೆ ಹೇಳಂಗೆ ಇಲ್ಲ ಅದನ್ನ. BJP ಸರ್ಕಾರದಲ್ಲಿ ಮೂಡಾ ಅಧ್ಯಕ್ಷರು BJP ಅವರಾಗಿದ್ದರು.
ನಿರ್ಣಯ ಮಂಡಳಿಲಿ ಚುನಾಯಿತ ಶಾಸಕರು, ನಿಮಗೆ ಗೊತ್ತು, ಚುನಾಯಿತ ಶಾಸಕರು ಜನಪ್ರತಿನಿಧಿಗಳು ಯಾವುದೇ ಪಕ್ಷದವರಾಗಿರಲಿ ಅಷ್ಟು ಜನನೂ ಇದರಲ್ಲಿ ಭಾಗಿಯಾಗಿದ್ದಾರೆ. ನಮ್ಮ ಒತ್ತಾಯ ಅಷ್ಟು ಜನರು ಜನಪ್ರತಿನಿಧಿಯಾಗಿರೋಕ್ಕೆ ಅವ್ರು ಲಾಯಕ್ಕಿಲ್ಲ. ಅದು ಹಿಂದಿನ ಸರ್ಕಾರದ ಜನಪ್ರತಿನಿಧಿಯಾಗಿರಲಿ, BJP ಸರ್ಕಾರದ ಅಂದಿನ ಜನಪ್ರತಿನಿಧಿಯಾಗಿರಲಿ, ಮತ್ತೆ ಚುನಾಯಿತನಾಗಿ ಈಗ ಬಂದಿರ್ತಾರಲ್ಲ, ಎಷ್ಟೋ ಜನ ಸೋತ್ಬಿಟ್ಟಿದ್ದಾರೆ, BJP ಅವಧಿಲಿದ್ದರು ಈಗಿಲ್ಲ. ಬಟ್ ನಿರ್ಣಯ ಮಾಡಿದಾಗ ಅವ್ರು ಇದ್ರು, ಅವರೂ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಒಂದು ನಿರ್ಣಯ ಈಗ ಒಬ್ಬ